ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲೇದೇನಪ್ಪಾ ಅಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡ್ತಿರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಆ ಗಿವ್ ಅವೇ ಪ್ರೈಸ್ ನಲ್ಲಿ ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದ ಒಂಬತ್ತರಿಂದ ಹತ್ತು ಅದೃಷ್ಟಶಾಲಿ ವಿಜೇತರಿಗೆ ಅತ್ಯಂತ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಬರುತ್ತೆ. ನಿಮಗೂ ಕೂಡ ಈ ಬಹುಮಾನ ಸಿಗಬೇಕು ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಈ ವಾಹಿನಿಯನ್ನ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ಬಿಟ್ಟು ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇವು ಸಾಮಾನ್ಯವಾದ ವಿಡಿಯೋಗಳಲ್ಲ, ಜೀವನದಲ್ಲಿ ಪರಿವರ್ತನೆ ತಂದು ಕೊಡ ಕೊಡಬಲ್ಲಂತಹ ವಿಡಿಯೋಗಳು, ಜೀವನದ ದಿಕ್ಕನ್ನೇ ಬದಲಿಸಬಲ್ಲಂತಹ ವಿಡಿಯೋಗಳಾಗಿರುತ್ತೆ. ಹಾಗಾಗಿ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಮಾಡಿದ ನಂತರ ನೋಡಿ, ನಾನು ಪ್ರತಿ ಸಂಚಿಕೆಯಲ್ಲಿ ಒಂದು ಮಾತು ಹೇಳ್ತಾ ಇರ್ತೀನಿ. ಅದೇನಪ್ಪಾ ಅಂತಂದ್ರೆ, ಮನುಷ್ಯನಿಗೆ ಕಷ್ಟಗಳು ಬಂದೇ ಬರುತ್ತೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಕಷ್ಟಗಳಿಂದ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಕಷ್ಟ ಸಾಸಿವೆ ಕಾಳಷ್ಟು ಮನುಷ್ಯನ ಆತ್ಮಸ್ಥೈರ್ಯ, ನಮ್ಮ ದೃಢವಾದಂತ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಏಳಿ ಎದ್ದೇಳಿ ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇರ್ತೀನಿ. ಅದ್ರ ಜೊತೆಗೆ ಇನ್ನೂ ಒಂದು ಮಾತೇನಪ್ಪಾ ಅಂತಂದ್ರೆ, ಈ ರೆಮಿಡಿಗಳು ತುಂಬಾ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಇವು ನಮ್ಮ ಋಷಿಮುನಿಗಳು ಅತ್ಯಂತ ಸಾವಿರಾರು ವರ್ಷಗಳಿಂದ ಅವರ ತಪಸ್ಸಿನ ಫಲವಾಗಿ ಒಂದು ಜನರೇಷನ್ ಇಂದ ಇನ್ನೊಂದು ಜನರೇಷನ್ಗೆ, ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಓರಲ್ ಆಗಿ ಒಂದು ಸಂಸ್ಕೃತಿ, ಸಂಪ್ರದಾಯ, ಸನಾತನ ಧರ್ಮ ನಮ್ಮ ರಕ್ತದ ಕಣಕಣದಲ್ಲಿ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಹಿಂದೂ ಧರ್ಮ ಅದರ ಭಾಗವಾಗಿ ಬಂದಂತಹದ್ದು, ಒಂದು ತಲೆಮಾರಿನಿಂದ ತಲೆಮಾರಿಗೆ ಹೇಳಲ್ಪಟ್ಟಂತಹ ಈ ಒಂದು ಒಂದು ದಾರಿದೀಪ ಅಂತ ಹೇಳ್ಬೋದು. ಅಂತಹ ರೆಮಿಡಿಗಳಿದು. ಅದರ ಭಾಗವಾಗಿ ಹೇಳ್ತಾ ಇರ್ತೀನಿ ನೋಡಿ. ಒಂದು ರೂಪಾಯಿನೂ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ನೀವು ಜೀವನಕ್ಕೆ ಬಂದಂತ ಕಷ್ಟ ಹೇಗೆ ಹೊಡೆದೋಡಿಸ್ಬೋದು ಅನ್ನೋದನ್ನ ಪ್ರತಿದಿನ ಸಂಜೆ ನಾನು ಏಳು ಮೂವತ್ತಕ್ಕೆ ದಾರಿದೀಪದಲ್ಲಿ ಹೇಳಿ ಹೇಳ್ತಾ ಇರ್ತೀನಿ. ಫ್ರೀ ರೆಮಿಡಿ ಉಚಿತವಾಗಿ ಮಾಡ್ಕೊಳ್ಳಿ, ಒಂದ್ ರೂಪಾಯಿ ಖರ್ಚು ಮಾಡಬೇಡಿ. ಇದೇ ನಿಟ್ಟಿನಲ್ಲಿ ಇವತ್ತು ನಾನು ರೆಮಿಡಿ ತಂದಿದ್ದೀನಿ, ಎರಡು ರೆಮಿಡಿ ನೋಡಿ. ಅದೇನಪ್ಪಾ ಅಂದ್ರೆ, ನಾಳೆ ರಥಸಪ್ತಮಿ ಇದೆ. ಸೂರ್ಯನ ಭಗವಾನರ ಒಂದು ಅದ್ಭುತವಾದಂತ ಹಬ್ಬ ಅಂತ ಹೇಳ್ಬೋದು. ಈ ಒಂದು ರಥಸಪ್ತಮಿ ಅಂದ್ರೆ ಏನು, ಅದನ್ನ ಯಾಕೆ ಆಚರಣೆ ಮಾಡಬೇಕು ಅಂತ ನಾನು ನಿನ್ನೆನೂ ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ. ಅದರ ಮುಂದುವರಿದ ಭಾಗವಾಗಿ ಈ ರಥಸಪ್ತಮಿಯ ದಿನ ಎರಡರಲ್ಲಿ ಒಂದು ಕೆಲಸ ಮಾಡ್ಕೊಳ್ಳಿ ಹೇಳ್ತೀನಿ ನೋಡಿ, ಅಥವಾ ಎರಡು ಮಾಡ್ಕೊಂಡ್ರು ಸರಿನೇ. ರೆಮಿಡಿ ಹೇಳ್ತೀನಿ ನಿಮಗೆ ನೋಡಿ. ನಾಳೆ ಅಮೃತ ಸಿದ್ಧಿ ಯೋಗ ಕೂಡ ಬಿದ್ದಿದೆ. ಅಮೃತ ಸಿದ್ಧಿ ಯೋಗ, ಅದರ ಜೊತೆಗೆ ರಥಸಪ್ತಮಿ ನೋಡಿ, ಬಂಗಾರದಂತ ಅವಕಾಶ ಬಂದಿದೆ. ರಥಸಪ್ತಮಿಯ ದಿನ ಸೂರ್ಯನಿಗೆ ನೋಡಿ, ಈ ತಾಮ್ರದ ಲೋಟದಲ್ಲಿ ನಾನು ನಿನ್ನೆ ಎಲ್ಲ ಮೊನ್ನೆ ಹೇಳ್ತಾ ಇದ್ದೆ, ಎರಡು ಒಣ ಮೆಣಸಿನಕಾಯಿ, ಎರಡು ಒಣ ಮೆಣಸಿನಕಾಯಿಯಿಂದ ಹದಿನೆಂಟು ಬೀಜ ತೆಗೆದು ಈ ಲೋಟದಲ್ಲಿ ನೀರನ್ನ ತುಂಬಿಸಿ ಅದರಲ್ಲಿ ಆ ಹದಿನೆಂಟು ಮೆಣಸಿನಕಾಯಿ ಬೀಜಗಳನ್ನ ಹಾಕಿ ಸೂರ್ಯನನ್ನ ನೋಡ್ತಾ, ಯಾರು ರಥಸಪ್ತಮಿಯ ದಿನ ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ಈ ಆ ಒಂದು ಅರ್ಘ್ಯ ಕೊಡ್ತಾರೋ, ಹಾಗೆ ಓಂ ಆದಿತ್ಯಾಯ ನಮಃ ಅಂತ ಹೇಳ್ತಾರೋ, ಅವರ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು ತೊಲಗಿ ಹೋಗುತ್ತೆ, ಉತ್ತಮ ಆರೋಗ್ಯ ಲಭಿಸುತ್ತೆ ಅಂತ ಹೇಳ್ತಾ ಇದ್ದೆ. ಅದರ ಜೊತೆಗೆ ಈ ತಾಮ್ರದ ಲೋಟ ಇಟ್ಕೊಂಡು ಇನ್ನೊಂದು ರೆಮಿಡಿ ಮಾಡಿ. ನಾಳೆ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇದ್ರ ತುಂಬಾ ನೀರ್ ತುಂಬಿಸ್ಕೊಳ್ಳಿ. ನೀರ್ ತುಂಬಿಸ್ಕೊಂಡು ಒಂದು ತುಳಸಿಯ ದಳವನ್ನ ಅದರಲ್ಲಿ ಹಾಕಿ, ತುಳಸಿ ನೋಡ್ತಾ ಇದ್ದೀರಿ ಸಾಂದರ್ಭಿಕ ಚಿತ್ರ, ಎಲ್ಲರ ಮನೆ ಮುಂದೆ ತುಳಸಿ ಗಿಡ ಇರುತ್ತೆ. ಈ ತುಳಸಿಯ ಗಿಡದಿಂದ ಇಲ್ಲೇನು ದಳ ಇದೆ ನೋಡಿ, ಮೂರು ನಾಲ್ಕು ಎಲೆ ಮೇಲೆ ಬಂದಿರುವಂತದ್ದು, ಒಂದೇ ಒಂದು ತುಳಸಿಯ ದಳವನ್ನ ಅದರಲ್ಲಿ ತೆಗೆದು ನೀರಲ್ಲಿ ಹಾಕ್ಬಿಟ್ಟು ಆ ಒಂದು ನೀರಿನೊಳಗಡೆ ತುಳಸಿ ತೇಲ್ತಾ ಇರಬೇಕು. ಅದನ್ನ ನೀವೇನ್ ಮಾಡಿ ಅಂತಂದ್ರೆ ಕೈಯಲ್ಲಿ ಹಿಡಿದು ಪ್ರಾರ್ಥನೆ ಮಾಡ್ಕೊಂಡು ಸೂರ್ಯನಿಗೆ ತೋರಿಸಿ ಓಂ ಓಂ ಆದಿತ್ಯಾಯ ನಮಃ ಅಂತ ಹನ್ನೊಂದು ಸಲ ಹೇಳಿ ಮನೆ ಒಳಗಡೆ ಬನ್ನಿ. ಬಂದು ಬಿಟ್ಟು ನಿಮ್ಮ ಒಂದು ಬೆರಳನ್ನ ಮೂರ್ನಾಲ್ಕು ಬೆರಳನ್ನ ಅದ್ಬಿಟ್ಟು ಮನೆ ಮೂಲೆ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಿ. ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಪಟ ಪಟ್ ಟಕ ಟಕ್ ಅಂತ ಕಾಲ್ ಕೀಳುತ್ತೆ. ನಿಮ್ಮ ಮನೆಗೆ ಯಾವ ದೋಷಗಳು ತಟ್ಟೋದಿಲ್ಲ. ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ಒಂದೇ ನಿಮಿಷದಲ್ಲಿ ನಿಮಗೆ ರಿಲೀಫ್ ಗೊತ್ತಾಗುತ್ತೆ. ನೀವು ಇದನ್ನ ಪ್ರೋಕ್ಷಣೆ ಮಾಡೋದಕ್ಕಿಂತ ಮುಂಚೆ ಮನೆಯಲ್ಲಿ ವಾತಾವರಣ ಹೇಗಿತ್ತು, ಒಂದು ಭಾರ ಭಾರವಾದಂತ ವಾತಾವರಣ, ಏನು ಯಾಕೋ ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಾ ಇಲ್ಲ ಅನ್ನೋಂಥ ವಾತಾವರಣ. ನೀವು ದೇವರ ಮನೆ ಮತ್ತು ಬಾತ್ರೂಮ್, ಟಾಯ್ಲೆಟ್ ಮೂರು ಜಾಗ ಬಿಟ್ಬಿಟ್ಟು ಈ ತುಳಸಿ ಹಾಕಿದ ನೀರನ್ನ ಸೂರ್ಯನಿಗೆ ತೋರಿಸಿ ಹನ್ನೊಂದು ಸಲ ಓಂ ಆದಿತ್ಯ ನಮಃ ಅಂತ ಹೇಳಿ ಇದನ್ನ ಕೈಯನ್ನ ಬೆರಳನ್ನ ಇದ್ರಲ್ಲಿ ಎದ್ಬಿಟ್ಟು ಮೂಲೆ ಮೂಲೆ ಮನೆ ಮನೆಗೆ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ ನೋಡಿ. ಮನೆ ಹೊರಗೆ ಒಳಗೆ ನಿಮ್ಮ ವಾಹನಕ್ಕೆ ಎಲ್ಲ ಕಡೆ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ ನೋಡಿ, ಎಂತಹ ಅದ್ಭುತ ಒಂದು ಡೆವಲಪ್ಮೆಂಟ್ ಕಾಣಿಸುತ್ತೆ. ಖರ್ಚೇ ಇಲ್ಲದ ರೆಮಿಡಿ ಕೊಟ್ಟಿದ್ದೀನಿ. ಇನ್ನೂ ಒಂದು ರೆಮಿಡಿ ಕೊಡ್ತೀನಿ, ಇದು ನೆಗೆಟಿವ್ ಎನರ್ಜಿ ತೆಗೆಯೋದಕ್ಕೆ ಅಮೃತ ಸಿದ್ಧಿ ಯೋಗ. ಅಮೃತ ಸಿದ್ಧಿ ಯೋಗಕ್ಕೂ ಕೊಡ್ತೀನಿ. ಇದು ಯಾವುದು? ತುಳಸಿಯನ್ನ ಮುಳುಗಿಸ್ಬಿಟ್ಟು ಮನೆಯಲ್ಲಿ ನೀರು ಪ್ರೋಕ್ಷಣೆ ಮಾಡ್ಕೊಳ್ಳೋದು, ನೆಗೆಟಿವ್ ಎನರ್ಜಿ ಹೊಡೆತ ಹೊಡೆದೋಡಿಸೋದಕ್ಕೆ ರಥ ರಥಸಪ್ತಮಿಯ ಒಂದು ರೆಮಿಡಿ. ಅದರ ಜೊತೆಗೆ ಈಗ ರಥಸಪ್ತಮಿ ದಿವಸ ನಿಮಗೆ ಅದ್ಭುತವಾದಂತಹ ಅಮೃತ ಸಿದ್ಧಿ ಯೋಗ ಕೂಡ ಬಿದ್ದಿದೆ. ಅಮೃತ ಸಿದ್ಧಿ ಯೋಗದ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಅಮೃತ ಸಿದ್ಧಿ ಯೋಗದ ದಿನ ನೀವು ಆ, ಬಂಗಾರ ಖರೀದಿ ಮಾಡಬಹುದು, ಬೆಳ್ಳಿ ಖರೀದಿ ಮಾಡಬಹುದು, ಹೊಸ ಮನೆ ಖರೀದಿ ಮಾಡಬಹುದು, ಸೈಟ್ ಬುಕ್ ಮಾಡಿಸ್ಕೋಬಹುದು, ವಾಹನ ಕೊಂಡುಕೊಳ್ಳಬಹುದು, ಮಕ್ಕಳಿಗೆ ಅಡ್ಮಿಷನ್ ಮಾಡಿಸಬಹುದು.
ಮಕ್ಕಳಿಗೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡಬಹುದು, ಗೌರ್ಮೆಂಟ್ ಜಾಬ್ಗೆ ಅಥವಾ ಖಾಸಗಿ ನೌಕರಿಗೆ ಅಪ್ಲೈ ಮಾಡೋದಕ್ಕೆ ಶ್ರೇಷ್ಠ ದಿನ. ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ಲಿಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ಹೇಳಿ ಮಾಡಿಸಿದಂತ ದಿನ. ಆ ದಿವಸ ನಾಳೆ ನೀವೇನ್ ಮಾಡ್ಬೋದು ಅಂದ್ರೆ, ಒಂದು ನೋಡಿ, ಒಂದು ಸ್ವಲ್ಪನೇ ಸ್ವಲ್ಪ ನಾನ್ ತೋರಿಸ್ತೀನಿ ನೋಡಿ, ಇಷ್ಟೇ ಇಷ್ಟು ಕೊತ್ತಂಬರಿ ಬೀಜ, ಹವೀಜ, ಧನಿಯಾ ಅಂತ ಹೇಳ್ತೀವಿ. ಈ ಹವೀಜ ಅಥವಾ ಕೊತ್ತಂಬರಿ ಬೀಜ ಅಂತ ಏನ್ ಹೇಳ್ತೀರಿ, ಇದನ್ನ ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ತಗೊಂಡು ನಿಮ್ಮ ಮನೆಯ ಮುಂದಿರುವ ಪಾಟಿಗೆ ಸ್ವಲ್ಪ ಹಾಕ್ಬಿಟ್ಟು ನೀರ್ ಹಾಕ್ಬಿಡಿ. ಇದು ಅಮೃತ ಸಿದ್ಧಿ ಯೋಗದ ದಿನ. ನೀವು ಹಾಕಿದಂತಹ ಧನಿಯಾ ಕೊತ್ತಂಬರಿ ಬೀಜ ಅದು ಮೊಳಕೆ ಒಡೀತು ಅಂದ್ರೆ ಲಕ್ಷ್ಮೀ ಆಕರ್ಷಣೆ ಅದೇ ಹಾಗೇ ಆಗ್ತಾ ಇರುತ್ತೆ. ನಿಮ್ಮ ಪರ್ಸನ್ ಹುಡ್ಕೊಂಡ್ ಬರ್ತಾ ಇರುತ್ತೆ ಲಕ್ಷ್ಮಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೊತೆಗೆ ಪವರ್ಫುಲ್ ದಿನ ನಾಳೆ ಅಮೃತ ಸಿದ್ಧಿ ಯೋಗ, ಅದರ ಜೊತೆಗೆ ರಥಸಪ್ತಮಿ ಇದೆ. ಆ ಒಂದು ಶುಭ ಯೋಗದಲ್ಲಿ ನೀವೇನು ಧನಿಯಾ ಧನಿಯಾ ಕೊತ್ತಂಬರಿ ಬೀಜ ಮಾತೆ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಇದೇನಾದ್ರೂ ಮೊಳಕೆ ಹೊಡೀತು ಅಂದ್ರೆ ಪಾಟ್ ಅಲ್ಲಿ ಅದನ್ನ ನೀವು ಅಡ್ಗೆಗೂ ಯೂಸ್ ಮಾಡಬಹುದು. ಅಂದ್ರೆ ಅದರ ಸೂಚನೆ ಏನಂದ್ರೆ ಹಣದ ಆಗಮನ, ಲಕ್ಷ್ಮಿ ಆಗಮನದ ಯೋಗ ಇದೆ, ಧನ ಪ್ರಾಪ್ತಿಯಾಗುತ್ತೆ. ಈ ಶುಭಯೋಗದಿಂದ ನೀವು ಪಾಟಲ್ಲಿ ಹಾಕದಂತ ಅದು ಕೊತ್ತಂಬರಿ ಮೊಳಕೆ ಹೊಡೀತು ಅಂತಂದ್ರೆ, ಅದ್ರ ಸಸ್ಯ ಉಗಮ ಆಯಿತು ಅಂತಂದ್ರೆ ನಿಮಗೆ ಖಂಡಿತವಾಗಿಯೂ ಹೊಸ ಹಣ ಧನ ಪ್ರಾಪ್ತಿ ಆಗಲೇಬೇಕು. ಅದರಲ್ಲಿ ಯಾವ ಎರಡು ಮಾತಿಲ್ಲ. ಇದನ್ನು ಮಾಡಿ ನೋಡಿ. ನಿಮಗೆ ಹೌದು ಗುರುಗಳೇ ನೀವು ಹೇಳಿದ್ರಿ, ಇದನ್ನ ಖಂಡಿತವಾಗಿಯೂ ನೀವು ಕಮೆಂಟ್ ಮಾಡೇ ಮಾಡ್ತೀರಾ, ನೂರಕ್ಕೆ ಸಾವಿರ ಪಟ್ಟು ನಾನು ನಿಮಗೆ ಭರವಸೆ ಕೊಡ್ತೀನಿ. ಗುರುಗಳೇ, ನೀವು ರಥಸಪ್ತಮಿಯ ದಿನ ಅಮೃತ ಸಿದ್ಧಿ ಯೋಗ ಬಿದ್ದಿತ್ತು, ಅವತ್ತು ಕೊತ್ತಂಬರಿ ಬೀಜವನ್ನ ಪಾಟಲ್ಲಿ ಹಾಕಿ ಅದನ್ನ ಬೆಳೆಸಕ್ ಹೇಳಿದ್ರಿ, ಬೆಳೆಸಿದೀವಿ. ನನಗೆ ಒಂದ್ ತಿಂಗಳಲ್ಲಿ ಹಣ ಬಂತು, ನನಗೆ ಎರಡು ತಿಂಗಳಲ್ಲಿ ಹಣ ಬಂತು, ನನಗೆ ಮೂರು ತಿಂಗಳಲ್ಲಿ ಹೊಸ ಹಣ ಬಂತು, ನನಗೆ ಈ ಕೆಲಸ ಆಯ್ತು, ಕೆಲಸ ಸಿಕ್ತು, ಮದುವೆ ಸೆಟ್ ಆಯ್ತು, ಮತ್ತೊಂದಾಯ್ತು, ನನ್ನ ಮನೆ ತಗೊಂಡೆ, ಅದ್ಭುತ ಸಿಹಿ ಸಮಾಚಾರಗಳನ್ನ ನನಗೆ ಹೇಳೇ ಹೇಳ್ತೀರಾ ಅನ್ನುವ ಭರವಸೆಯೊಂದಿಗೆ ಇವತ್ತಿನ ಎರಡು ಅದ್ಭುತವಾದಂತ ರೆಮಿಡಿ, ರಹಸ್ಯ ರೆಮಿಡಿಯನ್ನ ಕೊಟ್ಟಿದ್ದೀನಿ. ರಥಸಪ್ತಮಿ ಮತ್ತು ಅಮೃತ ಸಿದ್ಧಿ ಯೋಗದ್ದು ನಿಮ್ಮ ಜೀವನದಲ್ಲಿ ಬಂಗಾರದಂತಹ ಒಂದು ಸುವರ್ಣ ದಿನ ದಿನಗಳು ಬರಲಿ, ನಿಮ್ಮ ಮುಖದ ಮೇಲೆ ಮಂದಹಾಸ ಮೂಡ್ಲಿ, ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ, ನಿಮಗೆ ಭಗವಂತ ಆರೋಗ್ಯ ಕೊಡ್ಲಿ, ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಜೀತ್ ಮೀಡಿಯಾ ದಾರಿದೀಪದಲ್ಲಿ ಹಾಜರಾಗ್ತೀನಿ. ಹಾ, ಇನ್ನೊಂದು ವಿಷಯ, ನಿಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಏನೋ ಅಡಿಗೆ ಚಾನಲ್ ಆರಂಭ ಮಾಡಿದ್ದಾರೆ. ವೀಕ್ಷಕರೇ, ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ, ಅದನ್ನ ಒತ್ತಿ. ಅವ್ರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸದೆ ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡಿಗೆ ಮಾಡ್ತಾರೆ. ಅದನ್ನ ನೀವು ನೋಡಿ, ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಚಾನಲ್ ಕೂಡ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ನಾಳೆ ಒಂದು ಬಂಗಾರದಂತ ದಿನ ಇದೆ, ಯಾರು ಮಿಸ್ ಮಾಡ್ಕೋಬೇಡಿ. ರಥಸಪ್ತಮಿ ಜೊತೆಗೆ ಅಮೃತ ಸಿದ್ಧಿ ಯೋಗ ರೆಮಿಡಿ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಬದಲಾವಣೆ, ಹಣಕಾಸು, ನೆಮ್ಮದಿ ಎಲ್ಲ ತಂದ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.